ದರ್ಶನ್ ಅವ್ರ ಹೆಸರು ಹೇಳ್ಕೊಂಡು, ನಮಗೂ ಸಹ ಗೊತ್ತಿರಲಿಲ್ಲ ದರ್ಶನ್ ಅವರೇ ಕಳಿಸಿರೋದು ಅಂತ ನಾವು ನಂಬಿಟ್ಟಿದ್ವಿ. ಇದನ್ನೆಲ್ಲ ಆಳ ಅಂತರಗಳನ್ನ ಅಗದ್ ನೋಡಿದಾಗ ಗೊತ್ತಾಯ್ತು ಇವನು ದರ್ಶನ್ ಅವ್ರ ಹೆಸರನ್ನ ಹೇಳ್ಕೊಂಡು ಮೋಸ ಮಾಡ್ಲಿಕ್ಕೆ ಬಂದಿರೋ ಅಂತವನು ಅಂತ. ನನಗೆ ಕಾನೂನು ಸಹ ಹೇಳ್ಕೊಡಕ್ ಬಂದ ಫೋನಲ್ಲಿ. ನನ್ನ ಹತ್ರ ಎಲ್ಲ ಪ್ರೂಫ್ ಇದೆ. ಅವನು ದುಡ್ಡು ಹಾಕ್ಸ್ಕೊಂಡಿರೋ ಪ್ರೂಫ್ ಇದೆ, ಅದರ ಸ್ಕ್ರೀನ್ ಶಾಟ್ಗಳು ತರಿಸ್ಕೊಂಡಿದ್ದೀನಿ, ಅವನು ಫೋನಲ್ಲಿ ಮಾತಾಡಿರೋದು ಪ್ರೂಫ್ ಇದೆ. ಹೌದು, ನಾನೇ ಇದಕ್ಕೆ ಮೂಲ ಕಾರಣ ಅಂತ ಹೇಳಿರೋದು ಸಹ ನನ್ನ ಹತ್ರ ವಾಯ್ಸ್ ರೆಕಾರ್ಡ್ ಇದೆ. ನಟ ದರ್ಶನ್ ಅವ್ರ ಹೆಸರಿಗೂ ಕಳಂಕ ತರ್ತಾ ಇದ್ದಾನೆ, ಇವನು ಸಹ ದುಡ್ಡು ಮಾಡ್ಕೊಳ್ತಾ ಇದ್ದಾನೆ. ದುಡ್ಡು ಮಾಡಿರೋ ಈಗ ನೀವೇನ್ ಕೇಳಿದ್ರಿ 1.5 ಲಕ್ಷ ದುಡ್ಡು ಅಂತ ನೀವ್ ಹೇಳ್ತಾ ಇದ್ರ, 1.5 ಲಕ್ಷ ಅಲ್ಲ ಅದು, ಅದು ಕೋಟ್ಯಾಂತರ ರೂಪಾಯಿ ಅಂತ ನಾನು ಹೇಳ್ತೀನಿ. ಯಾಕೆ ಅಂದ್ರೆ ಇವನು ಯಾರಿಗೂ ಲೆಕ್ಕ ಕೊಟ್ಟಿಲ್ಲ. ಕೋಟಿಗಟ್ಟಲೆ ದುಡ್ಡು ಮಾಡಿದಾನೆ ಇವನು ಇದರಲ್ಲಿ, ಈ ಸ್ಕ್ಯಾಮ್ ಅಲ್ಲಿ. ನೋಡ್ ತೋರ್ಸೋರಿಗೆ ಲಕ್ಷ ಅಂತ ತೋರಿಸ್ತಾ ಇದ್ದಾನೆ, ಬಟ್ ಅದು ಕೋಟಿ ಮುಟ್ಟಿದೆ. ದಯವಿಟ್ಟು ಆ ಹಣನ ವಾಪಸ್ ಕೊಡಬೇಕು ಅಂತ ಹೇಳಿ ನಾಳೆ ನಾನು ಸಕಲೇಶ್ಪುರದಲ್ಲಿ, ಸಕಲೇಶ್ಪುರ ಠಾಣೆಗೆ ನಾನು ಹೋಗಿ ಇವನ ವಿರುದ್ಧ ಕಂಪ್ಲೇಂಟ್ ಕೊಡ್ತಾ ಇದ್ದೀನಿ. ಕಂಪ್ಲೇಂಟ್ ಕೊಟ್ಟು ಆ ಕಾನೂನು ರೀತಿನಲ್ಲಿ ಇವನ ಯಾವ ರೀತಿ ಕರೆಸಬೇಕು ಕರೆಸಿ, ಅದಾದ್ಮೇಲೆ ಕಾನೂನು ರೀತಿನಲ್ಲಿ ಅಕೌಂಟ್ ಫ್ರೀಸ್ ಮಾಡಿಸ್ಬೇಕು. ಅದನ್ನ ಮುಂದುವರೆದಂತೆ ಕಾನೂನು ಅಧಿಕಾರಿಗಳು, ನಮ್ಮ ಪೊಲೀಸ್ ಇಲಾಖೆ ಮೇಲೆ ನಂಬಿಕೆ ಇದೆ, ಅವ್ರು ಮಾಡೇ ಮಾಡ್ತಾರೆ ಅಂತೇಳಿ ಯಾರಿಗೂ ಅನ್ಯಾಯ ಮಾಡ್ಸಕ್ಕಂತ ಬಿಡಲ್ಲ. ನಾನು ಕಾನೂನು ರೀತಿ ಹೋರಾಟ ಮಾಡಿ ಸಾರ್ವಜನಿಕರ ಹಣನ ಸರ್ಕಾರಕ್ಕೆ ಮುಟ್ಗೋಲು ಹಾಕ್ಸ್ಬೇಕು ಅಂತ ಹೇಳಿ ಈ ಮುಖಾಂತರ ನಾನು ಒತ್ತಾಯಿಸ್ತೇನೆ.